ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಒಂದು ಒಳ್ಳೆಯ ಕಾಫಿ ಆಗಬೇಕು ಅಂತ ಅಂದ್ರೆ ಅದು ತೋಟದಿಂದ ಲೋಟದವರೆಗೆ ಹೇಗೆ ತಯಾರಾಗಬೇಕು ಅನ್ನುವಂಥದ್ದನ್ನ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ ಸಕಲೇಶಪುರ ತಾಲೂಕು ಕುಣಿಗಾನಹಳ್ಳಿಯ ಹೆಚ್.ಎಸ್. ಧರ್ಮರಾಜ್ ಅವರು. ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ. ನಾವು ಒಂದು ಸ್ವಾದಭರಿತ ಕಾಫಿನ ಕುಡಿಬೇಕು ಅಂತ ಅಂದಾಗ ಒಂದಷ್ಟು ಪೂರ್ವ ತಯಾರಿಕೆಗಳನ್ನು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಒಂದು ಗುಣಮಟ್ಟದ ಕಾಫಿ ಅಥವಾ ಒಂದು ಅರೋಮಾ ಇರೋ ಕಾಫಿನ ನಾವು ಮಾಡ್ಕೋಬೇಕು ಅಂದಾಗ ಅಡ್ವಾನ್ಸಾಗಿ ನಾವು ಏನೇನು ಮಾಡ್ಕೋಬೇಕು ಅಂತ ಅಂದರೆ ಒಂದು ಗುಣಮಟ್ಟದ ತಳಿ ಆಯ್ಕೆ ಮಾಡ್ಕೋಬೇಕಾಗತ್ತೆ, ಅದಕ್ಕೆ ಸರಿಯಾಗಿ ಪೋಷಣೆ ಮಾಡಬೇಕಾಗತ್ತೆ, ನೆರಳಿನ ಆಶ್ರಯದಲ್ಲಿ ಬೆಳಿಬೇಕಾಗತ್ತೆ. ಸನ್ಲೈಟಿಗೆ ಎಕ್ಸ್ಪೋಸ್ ಆಗಿರೋದಕ್ಕೂ ನೆರಳಲ್ಲಿರೋದಕ್ಕೂ ಕಪ್ ಟೇಸ್ಟ್ ವ್ಯತ್ಯಾಸ ಬರುತ್ತೆ. ಒಂದು ಪ್ರಮಾಣದಲ್ಲಿ ಏನು ಹದ ನೆರಳು ಅಂತ ಶಿಫಾರಸು ಮಾಡಿರ್ತಾರೆ, ಆ ಪ್ರಮಾಣದಲ್ಲಿ ನಾವು ನೆರಳನ್ನ ಇಟ್ಕೊಂಡು ಅದನ್ನು ಗುಣಮಟ್ಟದಲ್ಲಿ ನಾವು ಕಾಫಿನ ಬೆಳೆಸಬೇಕು ಅದನ್ನು. ಮತ್ತು ಅದಕ್ಕೆ ಸರಿಯಾದ ಪೋಷಕಾಂಶಗಳನ್ನು ಕೊಡಬೇಕಾಗುತ್ತೆ. ಅದು ತುಂಬ ಮುಖ್ಯ ಪಾತ್ರ ವಹಿಸುತ್ತೆ. ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟನ್ನು ಕರೆಕ್ಟಾಗಿ ಮಾಡಿದಾಗ ಕಾಫಿನಲ್ಲಿ ಬೀನ್ಸ್ ಡೆನ್ಸಿಟಿ ಜಾಸ್ತಿ ಆದಾಗ ಕಪ್ಪಿಂಗ್ ಕ್ವಾಲಿಟಿ ಹೆಚ್ಚಾಗುತ್ತೆ. ಆವಾಗ ನಾವು ಒಂದು ಆ ಗುಣಮಟ್ಟನ, ಆ ಮಾನದಂಡನ ನಾವು ಫಾಲೋ ಮಾಡಬೇಕಾಗತ್ತೆ. ಮತ್ತು ಪೋಷಣೆ ಮಾಡಿ ಆದಮೇಲೆ ನಾವು ಅದನ್ನು ಕೊಯ್ಲು ಮಾಡುವಾಗ ಗುಣಮಟ್ಟದ ಹಣ್ಣನ್ನೇ ಆಯ್ಕೆ ಮಾಡಿ ಕೊಯ್ದು ಅದನ್ನು ಚೆರಿ ಮಾಡೋದಾದರೆ ಒಣಗಿಸೋ ಕ್ರಮದಲ್ಲಿ ಅದು ಸ್ಲೋ ಪ್ರೋಸೆಸ್ಸಲ್ಲಿ ಒಣಗಬೇಕು. ಕಾಫಿ ತುಂಬ ಸ್ಪೀಡಲ್ಲಿ ಒಣಗಬಾರ್ದು. ತುಂಬ ಸ್ಪೀಡಲ್ಲಿ ಒಣಗಿದಾಗ ಏನಾಗುತ್ತೆ, ನಮಗೆ ಅದು ಕಪ್ಪಿಂಗ್ ಕ್ವಾಲಿಟಿನ ಕಡಿಮೆ ಮಾಡ್ಕೋತಾ ಹೋಗುತ್ತೆ. ತುಂಬ ಸ್ಲೋ ಪ್ರೋಸೆಸ್ಸಲ್ಲಿ ಒಣಗಿಸಿದಾಗ ನಮಗೆ ಕಪ್ಪಿಂಗ್ ಕ್ವಾಲಿಟಿ ಅಂತ ಏನು ಹೇಳ್ತೀವಿ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಪಲ್ಪ್ ಮಾಡೋದು ಒಂದು ಸ್ವಚ್ಛವಾದ ನೀರಿನಲ್ಲಿ ಮತ್ತು ಅವತ್ತವತ್ತೇ ಪಲ್ಪರ್ ಮಾಡಿ ಪಲ್ಪರ್ ಮೆಷಿನ್ ಕಟ್ಸ್ ಬರ್ದಂಗೆ ನೋಡ್ಕೋಬೇಕು ಅದನ್ನು. ಅದರಲ್ಲೂ ನಾವು ಗುಣಮಟ್ಟನ ಕಾಪಾಡ್ಕೊಂಡು ಅದನ್ನು ಫ್ರೆಶ್ ವಾಟ್ರಲ್ಲಿ ಒಂದು ದಿವಸ ನೆನೆಸಿ ಮತ್ತು ಅದನ್ನು ವಾಶ್ ಮಾಡಿ ನಾವು ಸ್ವಚ್ಛವಾದ ಜಾಗದಲ್ಲಿ ಅದನ್ನು ಒಣಗಿಸಿ ಅಥವಾ ರೈಸ್ ಬೆಡ್ ಅಂತ ಏನು ನಾವು ಟ್ರೇ ಸಿಸ್ಟಮಲ್ಲಿ ಒಣಗಿಸಿ ಅದೆಲ್ಲ ಮಾಡಿದಾಗ ನಮಗೆ ಒಂದು ಗುಣಮಟ್ಟದ ಕಾಫಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೆಲ್ಲ ಮಾಡಿ ಆದಮೇಲೆ ನಾವು ಹೆಂಗೆ ಶೇಖರಣೆ ಮಾಡ್ತೀವಿ, ಯಾವ ರೂಮ್ನಲ್ಲಿ ಶೇಖರಣೆ ಮಾಡ್ತೀವಿ, ಯಾವ ಗೋಡೌನಲ್ಲಿ ಶೇಖರಣೆ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕಾಫಿ ಭಾಳ ಬೇಗ ಗುಣ ಕಳ್ಕೊಂಬಿಡುತ್ತೆ, ಅದು ಅರೋಮ ಇರೋದನ್ನ ಇದು ಕಾಫಿ ಹೀರ್ಕೊಳ್ಳುತ್ತೆ. ಅದನ್ನು ನಾವು ಮೇಂಟೈನ್ ಮಾಡಬೇಕು, ಸಪ್ರೇಟಾಗಿ ಸ್ವಚ್ಛವಾಗಿ ಶೇಖರಣೆ ಮಾಡಬೇಕಾಗತ್ತೆ ಸರ್. ಒಣಗಿಸಿ ಆದಮೇಲೆ ನಾವೇನು ಹಲ್ ಮಾಡ್ತೀವಿ, ಹಲ್ ಮಾಡಿ ಎ, ಬಿ ಮತ್ತು AA, P ಬರಿ ಕಟ್ಸು ಈ ಥರ ಎಲ್ಲ ಬರುತ್ತೆ. ಅದರಲ್ಲಿ ನಮಗೆ ಯಾವ್ದು ಬೇಕು? ಈಗ ಗುಣಮಟ್ಟ ಅಂತ ಅಂದ್ಕೂಡಲೇ AA ಮತ್ತು ಎ ಇದರಲ್ಲಿ ಉತ್ಕೃಷ್ಟ ಗುಣಮಟ್ಟದ ಸ್ವಾದದ ಕಾಫಿ ಸಿಗುತ್ತೆ ನಮಗೆ. ನೆಕ್ಸ್ಟ್ ನಾವು ಅದನ್ನು ಆಯ್ಕೆ ಮಾಡಿಕೊಂಡು ಬಲ್ಕ್ ಆಗಿ ಕ್ಯೂರ್ ಮಾಡಿ ನಾವು ತಗೊಂಡೋಗಿ ರೋಸ್ಟ್ ಮಾಡಿದಾಗ್ಲೂ ತೊಂದರೆ ಆಗುತ್ತೆ. ಎಷ್ಟು ಹೊತ್ತು ರೋಸ್ಟ್ ಮಾಡುತ್ತವೆ, ಈಗ ಓವರ್ ರೋಸ್ಟ್ ಆದ್ರೂ ಕಹಿ ಬರುತ್ತೆ ಸರ್, ಅಥವಾ ಕಮ್ಮಿ ರೋಸ್ಟ್ ಮಾಡಿದಾಗ್ಲೂ ಹಸಿ ಹಸಿ ಥರ ನಮಗೆ ಅನ್ನಿಸ್ತಾ ಇರುತ್ತೆ. ಅದು ಸೂಕ್ತ ಅಲ್ಲ. ಪರ್ಫೆಕ್ಟ್ ರೋಸ್ಟ್ ನಮಗೆ ಮತ್ತು ಇಷ್ಟೇ ಟೆಂಪ್ರೇಚರಲ್ಲಿ ಅದು ಎಕ್ಸ್ಪರ್ಟ್ಗಳೇ ಆಗ್ಬೇಕು ಅದನ್ನು. ಆ ಥರ ರೋಸ್ಟ್ ಮಾಡಿ ನಾವು ಉಪಯೋಗಿಸಿದಾಗ ಅದನ್ನು ಯಾವುದೇ ಚಿಕೋರಿ ಮಿಕ್ಸ್ ಮಾಡ್ದಲೇ ಕಾಫಿನ ಸ್ವಾದ ಮಾಡೋದಕ್ಕೆ ಭಾಳ ಅವಕಾಶ ಇದೆ ಸರ್. ಇದಿಷ್ಟು ನಾವು ಸೂಕ್ಷ್ಮವಾಗಿ ಮಾಡೋ ಅಂಥ ಕ್ರಮಗಳು ಸರ್.
ಒಂದು ಕಾಫಿ ಒಳ್ಳೆ ಕಾಫಿ ಅಂತ ಹೇಳಿ ಅನ್ನಿಸ್ಕೋಬೇಕು ಅಂತ ಅಂದ್ರೆ ತೋಟದಿಂದ ಲೋಟದವರೆಗೂ ಕೂಡ ಹೇಗೆ ಅದನ್ನ ನಾವು ತಯಾರಿಯನ್ನ ಮಾಡಬೇಕು, ಏನೆಲ್ಲ ಪೂರ್ವಭಾವಿ ತಯಾರಿಗಳಿರಬೇಕು, ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಬೇಕು ಅಂತ ಹೇಳಿ ತಿಳಿಸ್ಕೊಟ್ಟವರು ಸಕಲೇಶಪುರ ತಾಲೂಕು ಕುಣಿಗಾನಹಳ್ಳಿಯ ಹೆಚ್.ಎಸ್. ಧರ್ಮರಾಜ್ ಅವರು. ಸರ್, ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir, ನಮಸ್ಕಾರ.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.